ಕಿಡ್ನಿ ಕಲ್ಲು ತೆಗೆಯಲು ಮೋಸೆಸ್ ಟೂ ಪಾಯಿಂಟ್ ಜೀರೋ ತಂತ್ರಜ್ಞಾನ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಮೂತ್ರಪಿಂಡದಲ್ಲಿನ ಕಲ್ಲು ಮತ್ತು ಪ್ರಾಸ್ಟೇಜ್ ಅನ್ನ ಅತ್ಯಂತ ನಿಖರತೆಯಿಂದ ತೆಗೆಯಲು ಬೆಂಗಳೂರಿನ ಶೇಷಾದ್ರಿಪುರದ ಅಪೋಲೋ ಆಸ್ಪತ್ರೆಯಲ್ಲಿ ಮೋಸೆಸ್ ಟೂ ಪಾಯಿಂಟ್ ಜೀರೋ ತಂತ್ರಜ್ಞಾನ ಅಳವಡಿಸಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯ ಯೂರಾಲಜಿಸ್ಟ್ ಡಾಕ್ಟರ್ ಟಿ ಮನೋಹರ್ ಅವರು ಹೇಳಿದರು. ನಗರದ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂತ್ರಶಾಸ್ತ್ರದ ಆರೈಕೆಯಲ್ಲಿ ಯೂರೋಲಜಿ ಕೇರ್ ದೇಶದಲ್ಲೇ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಈ ತಂತ್ರಜ್ಞಾನ ಪರಿಚಯಿಸಲಾಗಿದೆ ಎಂದರು. ಹೃದಯರೋಗ ಕಾಯಿಲೆ, ಮಧುಮೇಹ, ಅಧಿಕ ರಕ್ತದೊತ್ತಡ ಹಾಗೂ ಮೂತ್ರಪಿಂಡದಲ್ಲಿ ಕಲ್ಲು ಇರುವುದು ಸೇರಿದಂತೆ ಇತರೆ ಸಮಸ್ಯೆಗಳಿಗೆ ಸುಧಾರಿತ ಲೇಸರ್ ತಂತ್ರಜ್ಞಾನ ಮೂಲಕ ಚಿಕಿತ್ಸೆ ನೀಡಲು ಇದು ಸಹಕಾರಿಯಾಗಿದೆ. ನೋವು ರಹಿತ ಶಸ್ತ್ರಚಿಕಿತ್ಸೆ ಇದಾಗಿದ್ದು ರಕ್ತಸ್ರಾವ ಆಗುವುದಿಲ್ಲ. ಈ ತಂತ್ರಜ್ಞಾನ ಬಳಸಿದಾಗ ಬೇರೆ ಅಂಗಾಂಗಗಳಿಗೆ ಹಾನಿಯಾಗುವುದಿಲ್ಲ. ಶಸ್ತ್ರಚಿಕಿತ್ಸೆ ನಂತರ ಒಂದೇ ದಿನದಲ್ಲಿ ರೋಗಿ ಮನೆಗೆ ಮರಳಬಹುದು ಎಂದರು. ಅರವತ್ತೆಂಟು ವರ್ಷದ ಮಹಿಳೆಯ ಕಿಡ್ನಿಯಲ್ಲಿದ್ದ ಸೆವೆನ್ ಪಾಯಿಂಟ್ ಟೂ ಎಂಎಂ ಗಾತ್ರದ ಕಲ್ಲನ್ನ ಈ ತಂತ್ರಜ್ಞಾನದ ಮೂಲಕ ಯಶಸ್ವಿಯಾಗಿ ತೆಗೆಯಲಾಗಿದೆ. ಅಲ್ಲದೆ ಗರಿಷ್ಠ ಆರುನೂರ ಎಂಬತ್ತೇಳು ಗ್ರಾಂ ತೂಕದ ಪ್ರಾಸ್ಟೇಜ್ ಅನ್ನ ತೆಗೆಯಲಾಗಿದೆ. ನೂರು ಗ್ರಾಂ ಗಾತ್ರದ ಪ್ರಾಸ್ಟೇಜ್ ಅನ್ನ ಐವತ್ತು ನಿಮಿಷದಲ್ಲಿ ತೆಗೆಯಬಹುದು ಎಂದು ತಿಳಿಸಿದರು. ಲೇಸರ್ ತಂತ್ರಜ್ಞಾನದಲ್ಲಿ ಸಾಕಷ್ಟು ಮಾದರಿಗಳಿವೆ. Moses two point zero holmium laser ತಂತ್ರಜ್ಞಾನದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ರಕ್ತಸ್ರಾವ ತಡೆಯಲು ನೆರವಾಗುತ್ತದೆ. ನೂರ ಇಪ್ಪತ್ತು ವ್ಯಾಟ್ ಮೂಲಕ ಹೋಲ್ಮಿಯಂ ಲೇಸರ್ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ಹೇಳಿದರು. ಈ ಹಿಂದೆ ಮೂತ್ರಪಿಂಡದ ಕಲ್ಲು ಅಥವಾ ಪ್ರಾಸ್ಟೇಜ್ ಅನ್ನ ತೆಗೆಯುವ ಶಸ್ತ್ರಚಿಕಿತ್ಸೆಗೆ ಮೊದಲು ರೋಗಿಗಳಿಗೆ ಸುಮಾರು ಐದರಿಂದ ಏಳು ದಿನಗಳವರೆಗೆ ರಕ್ತ ತೆಳುವಾಗುವುದನ್ನ ತಡೆಯುವ ಚಿಕಿತ್ಸೆ ನೀಡಬೇಕಿತ್ತು. ಮೋಸೆಸ್ ತಂತ್ರಜ್ಞಾನದಿಂದ ರಕ್ತ ತೆಳುಗೊಳಿಸುವಿಕೆ ಚಿಕಿತ್ಸೆ ನೀಡುವ ಅಗತ್ಯವಿಲ್ಲ. ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳು ಇಪ್ಪತ್ತು ಮೂವತ್ತು ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತಿದೆ ಎಂದರು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಒಂಬತ್ತು ಎಂಟು ಎಂಟು ಆರು ಏಳು ಎಂಟು ಒಂಬತ್ತು ಒಂಬತ್ತು ಏಳು ಒಂಬತ್ತಗೆ ಸಂಪರ್ಕಿಸಬಹುದು.
ಸಪರೇಷನ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಇದು ಸಪರೇಷನ್ ಟೆಕ್ನಾಲಜಿ ಮಾಡೋದ್ರಿಂದ ಮೋಸಸ್ ಟೂ ಜೀರೋನಲ್ಲಿ effect very effective on the prostate and stone. ಇದೆಲ್ಲ ಪೇಪರ್ಲೆಲ್ಲ ಮೊದಲಿಂದಲೇ ಬಂದಿತ್ತು. ಮೋಸಸ್ ಅನ್ನೋದು ಯಾವುದೋ ಕಾರ್ಡಿಯಾಲಜಿ ಇದರಲ್ಲಿ ಯೂಸ್ ಮಾಡ್ತೀವಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ. ಈಗ ಅದನ್ನು ಅಲ್ಲಿ ಇರ್ತದೆ. ಈಗ ಎಲ್ಲ ಓಲ್ಡ್ ಇರೋದೆಲ್ಲನೂ ತೊಗೊಂಬಂದಾಗ ನಾವು ಇವತ್ತೇನು ಮಾತಾಡ್ತೀವಿ ಅದು ಆಗಿ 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 ಅದು ತಾನಾಗಿ ನೆಕ್ಸ್ಟ್ ಬರ್ತದೆ. ಸೊ ಆ ಥರ ಟೆಕ್ನಾಲಜಿನಲ್ಲಿ ಇದು ಮೋಸಸ್ ಅನ್ನೋದು ಮೂವತ್ತು ವರ್ಷ ಹಳೇದು. ಈ ಹೊಸದಾಗಿ ಅದನ್ನು ಫಿಸಿಕ್ಸ್ನ ರೀಫ್ರೇಮಿಂಗ್ the physics ಅಂತ ಹೇಳ್ತಾರೆ. ಮೋಸಸ್ಗೆ ಫಿಸಿಕ್ಸ್ ಇತ್ತು, ಅದನ್ನ ರೀಫ್ರೇಮ್ ಕಂಟಿನ್ಯೂಸ್ ಆಗಿ ಇದು ಮಾಡಿ, ಅದು ಇಸ್ರೇಲಲ್ಲಿ ಮಾಡಿ, ಇಸ್ರೇಲಲ್ಲಿ ಮತ್ತೆ ಅಮೆರಿಕನ್ಸ್ ಅದನ್ನ ನಾನು ಒಂದು ಇದು ಮಾಡಿ ಅದ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೆ. ಎಕ್ಸ್ಪೆರಿಮೆಂಟ್ ಬ್ಲಾಸ್ಟ್ ಮಾಡಿ ತೆಗೆಯೋದು. ನೀವು ಏನೇ ಒಂದು ರಂಧ್ರ ಮಾಡಿದ್ರಲ್ಲಿ ಬ್ಲಡ್ ಲಾಸ್ ಆಗುತ್ತೆ. ಅದು ten five to ten percent blood loss ಆಗುವಂಥ ಟೆಕ್ನಾಲಜಿ. ಸೊ ಅದರಿಂದ ಈ ಟೆಕ್ನಾಲಜಿ ಏನು ಮಾಡ್ತಾರೆ, ಲೇಸರಲ್ಲಿ ಮೊದಲೆಲ್ಲ ಫ್ರಾಗ್ಮೆಂಟ್ ಆಗ್ತಿತ್ತು. ಈಗ ಅಡಕೆನ ಹೊಡೆದ್ರೆ ಏನಾಗುತ್ತೆ?
ಪಂಚರ್ ಮಾಡಿ ಕಿಡ್ನಿಗೆ ತೆಗೆಯೋದು. ಯಾಕಂದ್ರೆ ಅದೇ ಇಲ್ಲಾಂದ್ರೆ ಕುಯ್ತದೆ, ಕುಯ್ದು ಎಷ್ಟು ಕುಯ್ಬೇಕಾಗ್ತದೆ. ಕಿಡ್ನಿಗೆ ರೀಚ್ ಆಗ್ಬೇಕಾದ್ರೆ ನೀವು ಅರ್ಧ ಬಾಡಿ ಕುಯ್ಬೇಕು. ಅದಾದ್ಮೇಲೆ ಟೆಕ್ನಾಲಜಿ ಬಂತು, ಪಿ ಸಿ ಎನ್ ಎಲ್ ಅಂತ ಬಂತು. ಪಿ ಸಿ ಎನ್ ಅಂದ್ರೆ ಏನು, ಒಂದು ರಂಧ್ರ ಮಾಡೋದು ಕಿಡ್ನಿಗೆ ಸ್ಟ್ರೈಟ್ ಇಲ್ಲಿ ಕಿಡ್ನಿ ಇರೋ ಜಾಗ ರೈಟ್, ಈ ಥರ ಒಂದು ರಂಧ್ರ ಮಾಡಿ ಆಗಲ್ಲಪ್ಪ ಹೋಗು ಡಾಕ್ಟರ್ ಮನೋಹರ್ ಅಂತ ಹೇಳಿದ್ರು. ಈ ಟೆಕ್ನಾಲಜಿ, ಈ ಲೇಸರ್ ಸೆಟ್ಟಿಂಗ್, ಇದೆಲ್ಲ ಲೇಸರ್ ಸೆಟ್ಟಿಂಗು ನಾವು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಮಾಡ್ಕೊಂಡ್ಬಿಟ್ಟು just right, this is important. ಈಗ ನಾವು ಮಾಡ್ತಾ ಲೇಸರ್ ಪಾಸ್ ಮಾಡಿದ್ರೆ ಸ್ಟೋನು ಎಂಡೋಸ್ಕೋಪಿನಲ್ಲಿ ಮಾಡ್ತಿರೋದು, ಎಂಡೋಸ್ಕೋಪಿ ಮೂತ್ರ ದ್ವಾರದಲ್ಲಿ ಹಾಕಿ ಪೌಡ್ರು ಮಕ್ಕಳಿಗೆ ಬಳ್ಕೊಬೋದು ಆ ಥರ. ಈಗೇನು ಮಾಡ್ತೀವಿ, ಇದು ನೋಡಿ ಪೌಡ್ರ್ ಆಗ್ತದೆ, ಆ ಸ್ಟೋನ್ ಮೇಲೆ ನೀವು ಹೆಸರು ಬರೀಬೋದು, ಹಾಕಿ ಕೊರಿಬೋದು, ಆ ಮಟ್ಟಿಗೆ ಪೌಡ್ರ್ ಮಾಡ್ತಾ ಇದ್ದೀವಿ. ಲೇಸರ್ ಪಾಸ್ ಮಾಡ್ತಾ ಇದ್ದೀವಿ. ಸ್ಟೋನ್ ದೊಡ್ಡ ಸ್ಟೋನ್ ಬ್ಲ್ಯಾಡರಲ್ಲಿ ನಾಲ್ಕು ಸೆಂಟಿಮೀಟರ್ ಸ್ಟೋನ್ ಇದು, ಮೂತ್ರ ತೈಲದೊಳಗೆ ನಾಲ್ಕು ಸೆಂಟಿಮೀಟರ್ ಸ್ಟೋನ್ ಇತ್ತು, ಪ್ರಾಸ್ಟೇಟ್ ಇದ್ದಾಗ ಬ್ಲಾಕ್ ಆಗಿ ಆ ಪೇಷಂಟ್ಗೆ ಅವರೆಲ್ಲ ಕುಯ್ದು ಮಾಡಬೇಕು, ಶುದ್ಧ ಮಾಡಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.